ಹರೇ ಕೃಷ್ಣ. 2026 ಬರ್ತಾ ಇದೆ. 2025ನ್ನು ಇರುವಂಥ ಸಮಸ್ಯೆಗಳನ್ನು 2025ಕ್ಕೆ ಹೇಗೆ ಕಳೆದು ನಾವು ಹೊಸ ವರ್ಷವನ್ನು ಒಳ್ಳೆಯ ರೀತಿ ಅಭಿವೃದ್ಧಿಪಡಿಸಲಿಕ್ಕೆ ಸಿದ್ಧತೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. 2025ರಲ್ಲಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ನಡೆದಿರುತ್ತೆ. ಒಳ್ಳೆಯದಾಗಿರ್ಬೋದು, ಕೆಟ್ಟ ವಿಚಾರಗಳಾಗಿರಬಹುದು, ಅಥವಾ ನಮ್ಮ ಜೀವನದಲ್ಲಿ ಇಲ್ಲಿವರೆಗೂ ನಡೆದಿರುವಂತಹ ಕಹಿ ಘಟನೆಗಳು, ಸಮಸ್ಯೆಗಳು, ನೋವು, ಸೋಲು ಏನೇ ಇರಬಹುದು, ಅಥವಾ ನಾವು ಯಾರಿಗೋ ನೋವು ಮಾಡಿರಬಹುದು, ನಮ್ಮಿಂದನೇ ಸಮಸ್ಯೆ ಆಗಿರಬಹುದು. ಅದೆಲ್ಲವನ್ನು ಅಂದರೆ ನಮ್ಮ ಕರ್ಮವನ್ನು ರಿಲೀಸ್ ಮಾಡಿ ಹೊಸ ವರ್ಷಕ್ಕೆ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ನಾವು ಹೇಗೆ ಸಿದ್ಧತೆಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನು ನಾವು ಹೇಳ್ತೀವೋ, ಅಯ್ಯೋ ನನ್ನ ಕರ್ಮ ಇದೆಲ್ಲ ಬಂದಿರೋದು, ಅಥವಾ ಕೆಟ್ಟದೇನಿದೆ ಅದೆಲ್ಲ ನನ್ನ ಕೆಟ್ಟ ಕರ್ಮಗಳು ಅಂತ ನಾವೇನು ನಂಬ್ತೀವೋ, ಕೆಟ್ಟ ಕರ್ಮವನ್ನು ರಿಲೀಸ್ ಮಾಡಬೇಕು. ಆ ನಂತರವೇ ಒಳ್ಳೆಯದನ್ನು ಅನುಭವಿಸ್ಲಿಕ್ಕೆ ನಾವು ಯೋಗ್ಯವಾಗಿರ್ತೀವಿ. ಬಂದಂತಹ ಒಳ್ಳೆಯದು ಶಾಶ್ವತವಾಗಿ ಉಳಿಯುತ್ತೆ. 2025ಕ್ಕೆ ನಮ್ಮ ಕರ್ಮವನ್ನು ಹೇಗೆ ನಾವು ರಿಲೀಸ್ ಮಾಡೋದು, ಯಾವ ರೀತಿ ನಮ್ಮ ದೋಷಗಳನ್ನು ಬಿಟ್ಟು ಒಳ್ಳೆಯದಕ್ಕೆ ಹೊಸತಕ್ಕೆ ಹೆಜ್ಜೆ ಇಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾನಿವತ್ತು ಕರ್ಮ ರಿಲೀಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ 2025 ಕೊನೇ ಒಂದು ದಿನ ಏನಿದೆ, 31ನೇ ತಾರೀಕು, ನಿಮಗೆ ಯಾವ ಸಮಯ ಸಾಧ್ಯ ಆಗುತ್ತೆ, ಬೆಳಗಿನ ಬ್ರಾಹ್ಮಿ ಮುಹೂರ್ತ ಆಗಿರಬಹುದು ಅಥವಾ ಸಂಜೆ ಸಂಧ್ಯಾಕಾಲ ಆಗಿರ್ಬೋದು, ಆ ಸಮಯದಲ್ಲಿ ತಪ್ಪದೆ ನೀವು ಈ ಒಂದು ಟೆಕ್ನಿಕ್ನ ಅನುಸರಿಸಿ. ಮೊದಲನೇದಾಗಿ ಓಪನ್ ಕರ್ಮ ರಿಲೀಸ್ ಮಾಡಲಿಕ್ಕೆ ಅದ್ಭುತವಾದ ಒಂದು technique. I am sorry, please forgive me, I thank you and I love you. ಇದು ನಿಮ್ಮ ಜೀವನದಲ್ಲಾಗಿರೋ ಯಾವುದೇ ಘಟನೆ ಆಗಿರ್ಬೋದು, ಅಥವಾ ಯಾರಿಂದನೂ ನಿಮಗೆ ನೋವಾಗಿದ್ರೆ ಅಥವಾ ನಿಮ್ಮಿಂದ ಇನ್ಯಾರಿಗೆ ನೋವಾಗಿದ್ರೂ ಕೂಡ ಈ ಒಂದು ಓಪನ್ ಹೇಳೋದ್ರಿಂದ ಆ ಒಂದು ಕೆಟ್ಟ ಕರ್ಮದಿಂದ ಅಥವಾ ಆ ಒಂದು ಸಮಸ್ಯೆಯ ಎನರ್ಜಿಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅಲ್ಲಿಗೆ ನೀವು ರಿಲೀಸ್ ಮಾಡ್ತೀರಾ ಆ ಒಂದು ವಿಚಾರವನ್ನು, ಘಟನೆಯನ್ನು. ಯಾವ ವ್ಯಕ್ತಿಯನ್ನು ನೀವೇನಾದರೂ ಸಾಕಪ್ಪ ಇನ್ನವ್ರ ಸವಾಸ ಬಿಡಬೇಕು ಅಂತ ಏನಾದರೂ ನೀವು ಅನ್ಕೋತಿದ್ರೆ, ಕೆಟ್ಟ ಅಭ್ಯಾಸ ಬಿಡಬೇಕು ಅಂತಿದ್ರೆ, ನಿಮ್ಮಲ್ಲಿರುವಂಥ ಹಣಕಾಸಿನ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂತಿದ್ರು ಕೂಡ ನೀವು ಈ ಒಂದು ಟೆಕ್ನಿಕ್ನ ಅನುಸರಿಸಬಹುದು. ನೀವೇನಾದರೂ ಅತಿ ಹೆಚ್ಚಾಗಿ ಆರ್ಥಿಕ ಸಮಸ್ಯೆನ ಅನುಭವಿಸ್ತಾ ಇದ್ದು, ಹಣಕಾಸಿನ ಸಮಸ್ಯೆ ಇದ್ದರೆ, ಬಂದಂತಹ ದುಡ್ಡು ನಿಲ್ತಾ ಇಲ್ಲ ಅಥವಾ ಹೆಚ್ಚು ಖರ್ಚಾಗ್ತಾ ಇದೆ, ಸಾಲದಲ್ಲಿ ಬಳಲ್ತಾ ಇದ್ದೀರಾ, ಏನೇ ಮಾಡಿದ್ರೂ ಆರ್ಥಿಕ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ ಅಂದರೆ ನೀವು ಈ ವರ್ಷದ ಕೊನೆಯಲ್ಲಿ ಆ ಒಂದು ಕರ್ಮವನ್ನು, ಸಮಸ್ಯೆಯನ್ನು ರಿಲೀಸ್ ಮಾಡಿ. ಹೇಗೆ ಅದು? ಒಂದು ನೋಟನ್ನು ತಗೊಳ್ಳಿ. ಆ ನೋಟನ್ನ ನಿಮ್ಮ ಹಸ್ತಗಳ ಮೇಲಿಟ್ಟು, ಕೈ ಇಟ್ಟು, ಭಕ್ತಿಯಿಂದ ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಕೈನ ಈ ರೀತಿ ಹೇಳಿ. ಹಣವನ್ನು ಫೀಲ್ ಮಾಡಿ. ಅದನ್ನು ಒಂದು ವಸ್ತು ಥರ ಅನ್ಕೋಬೇಡಿ, ಅದು ದೇವರು. ಲಕ್ಷ್ಮೀ ತಾಯಿನ ನಾವು ಹಣಕ್ಕೆ ಹೋಲಿಸ್ತೀವಲ್ವ, ಹಣನೇ ಲಕ್ಷ್ಮೀ ದೇವಿಯ ಸ್ವರೂಪ ಅನ್ನೋ ರೀತಿ ನಾವು ಅದನ್ನು ಆರಾಧನೆ ಮಾಡ್ತೀವಿ. ಅದೇ ಥರ ಅದ್ರ ಜೊತೆ ಒಂದು ಕನೆಕ್ಷನ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನನ್ನ ಜೀವನದಲ್ಲಿ ನಿನ್ನನ್ನು ಯಾವುದೋ ಒಂದು ಸಂದರ್ಭದಲ್ಲಿ ಅಗೌರವ ತೋರಿಸಿರಬಹುದು ಅಥವಾ ಏನೋ ಒಂದು ತಪ್ಪಾಗಿರ್ಬೋದು, ಬೇಜಾರಾಗಿರ್ಬೋದು ನಿನಗೆ, ದಯವಿಟ್ಟು ಕ್ಷಮಿಸು. I am sorry, please forgive me, I thank you, I love you so much ಅಂತ ನೀವು ಇದನ್ನು ಹೇಳಿ. ಎಷ್ಟು ಸರ್ತಿ ಹೇಳ್ಬೇಕು? 3 ಸತಿ ಹೇಳ್ಬೋದು, 9 ಸತಿ ಹೇಳ್ಬೋದು ಅಥವಾ 21 ಸತಿ ಹೇಳ್ಬೋದು. ನಿಮಗೆ ಎಷ್ಟು ಸತಿ ಸಾಧ್ಯ ಆಗುತ್ತೋ ಅಷ್ಟು ಸತಿ ಖಂಡಿತ ಹೇಳಿ. ಹೇಳ್ತಾ ಅದನ್ನು ಫೀಲ್ ಮಾಡಿ ಮತ್ತು ತುಂಬ ಪ್ರೀತಿಯಿಂದ ನೀನು ನನ್ನನ್ನು ಬಂದು ಸೇರಿದ್ದಕ್ಕೆ ನಿನಗೆ ಧನ್ಯವಾದಗಳು, ಇನ್ನೂ ಹೆಚ್ಚಾಗಿ ನೀ ಬಂದು ನನ್ನನ್ನು ಸೇರು, ನಿನ್ನನ್ನು ನಾನು ಗೌರವಿಸ್ತೀನಿ, ನಿನ್ನ ಸರಿಯಾದ ರೀತಿ ಉಪಯೋಗ ಆಗೋ ಥರ ಉಪಯೋಗಿಸ್ತೀನಿ ಅಂತ ಹೇಳ್ತಾ ಒಂದು ಮುತ್ತನ್ನು ಕೊಟ್ಟು ನಿಮ್ಮ ಹೃದಯದ ಹತ್ರ ಇಟ್ಕೊಂಡು ಆ ಎನರ್ಜಿ ನಿಮಗೆ ಸಿಗ್ತಾ ಇದೆ, ನೀವು ಸಮೃದ್ಧಿಯಿಂದ ಇದ್ದೀರಾ ಅಂತ ಫೀಲ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳು ಖಂಡಿತ ಸರಿ ಹೋಗುತ್ತೆ. ಅನಾರೋಗ್ಯ ಆಗಿರಬಹುದು, ಯಾವುದೇ ಕಾಯಿಲೆಗಳು ತೀವ್ರತರವಾಗಿ ಇಷ್ಟು ವರ್ಷ ನೀವು ಬಳಲ್ತಾ ಬಂದಿದ್ರೂ ಕೂಡ ಆ ಒಂದು ಕಾಯಿಲೆಗೂ ಕೂಡ ನೀನು ನನ್ನ ಜೀವನದಲ್ಲಿ ಬಂದು ಯಾವುದೋ ಜನ್ಮದ ಕರ್ಮದ ಫಲಗಳೇ ಅದೆಲ್ಲ ಆಗಿರುತ್ತೆ, ನೀನು ಬಂದು ನನಗೆ ಆ ಒಂದು ಅನುಭವವನ್ನು ಕೊಟ್ಟಿದ್ದಕ್ಕೆ ನಿನಗೆ ಧನ್ಯವಾದ, ಇನ್ನು ನೀನು ಹೊರಡು ಅಂತ ಹೇಳ್ತಾ ಅದಕ್ಕೊಂದು ಧನ್ಯವಾದ ಹೇಳಿ ಕಳಿಸ್ಕೊಡಿ. ಇನ್ನು ನೀವು ಆರೋಗ್ಯವಾಗಿದ್ದೀರಾ ಅಂತ ಫೀಲ್ ಮಾಡಿ. ಹಾಗೆ I am sorry, please forgive me, I thank you, I love you ಅನ್ನುವಂಥದ್ದು ನಮ್ಮ ಯಾವುದೋ ಜನ್ಮದ ಕರ್ಮ ಫಲಗಳಾಗಿರ್ಬೋದು ಅಥವಾ ಈ ಜನ್ಮದಲ್ಲೇ ಆಗಿರ್ಬೋದು, ಯಾವುದೇ ವಿಚಾರದಲ್ಲೂ ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದಲ್ಲೇ ಆಗಿರೋ ತಪ್ಪುಗಳು ಅಥವಾ ಬೇರೆಯವರಿಂದ ನಮಗಾಗಿರುವಂತಹ ದೋಷಗಳನ್ನು ಕೂಡ ಈ ಒಂದು ಟೆಕ್ನಿಕ್ಕಿಂದ ಖಂಡಿತವಾಗಿಯೂ ನೀವು ಅದನ್ನು ಸರಿಪಡಿಸ್ಕೋಬಹುದು. ಪ್ರಯತ್ನ ಮಾಡಿ ನೋಡಿ, ಇದು ಸಾಧ್ಯ ಆಗತ್ತೆ. ಹಾಗೆ ನೀವೇನಾದರೂ ನಿಮಗೆ ಅದನ್ನು ಹೇಳಕ್ಕೆ ಗೊತ್ತಾಗ್ತಿಲ್ಲ, ನನಗೆ ಯಾವ ಥರ ಹೇಳೋದು ಗೊತ್ತಾಗ್ತಿಲ್ಲ ಅಥವಾ ಇನ್ಯಾವುದಾದ್ರೂ ಸುಲಭವಾದ ವಿಧಾನ ಬೇಕು ಅಂದರೆ ಒಂದು ಪೇಪರಲ್ಲಿ ನೀವು ಅದನ್ನು ಬರೆದು ನೋಡಿ, ಒಂದು ಕ್ಯಾಂಡಲ್ ಇಟ್ಕೊಂಡು ಸುಟ್ಬಿಡಿ, ಬರ್ನ್ ಮಾಡಿಬಿಡಿ. ವಿಚಾರಗಳು ಹಣಕಾಸಿಂದ ಆಗಿರ್ಬೋದು, ಯಾವುದೇ ವಿಚಾರಗಳನ್ನು ನೀವು ಈ ರೀತಿ ಬರ್ನ್ ಮಾಡಿ ನೋಡಿ, ಈ ಪ್ಲೇಟ್ ಮೇಲೆ ಈ ರೀತಿ ಬರ್ನ್ ಮಾಡಿ, ಕೈ ಸುಟ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ? ಹಿಂಗೆ ಮಾಡಾದ್ರ ನಂತರ ನೋಡಿ, ಆ ಪೇಪರ್ ಉಳಿದಿರುತ್ತೆ, ಕ್ಯಾಂಡಲ್ ಸಪ್ರೇಟ್ ಇರಲಿ. ಇದನ್ನು ಸಂಪೂರ್ಣವಾಗಿ ಪೇಪರ್ ಬರ್ನ್ ಆಗಬೇಕು, ಗಮನದಲ್ಲಿ ಇಟ್ಕೊಳ್ಳಿ. ಒಂದು ಪೇಪರ್ ಬಿದ್ದಿದ್ರೂ ಕೂಡ ಆ ಪೇಪರ್ ಆ ಎನರ್ಜಿ ಇರುತ್ತೆ, ಅದನ್ನು ಕಂಪ್ಲೀಟ್ ಹೀಗೆ ಬರ್ನ್ ಮಾಡಿ. ಮತ್ತು ನೀವು ಆದಷ್ಟು ಓಪನ್ ಪ್ಲೇಸಲ್ಲಿ ನಿಂತ್ಕೋಬೇಕು, ಮನೆ ಒಳಗಲ್ಲ. ನಾನು ನಿಮ್ಗೆ ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ. ಓಪನ್ ಪ್ಲೇಸಲ್ಲಿದ್ದು ಅದನ್ನು ಉಫ್ ಅಂತ ಇಡೀ ಎಲ್ಲ ಒಂದು ವಿಚಾರವನ್ನು ಯೂನಿವರ್ಸ್ಗೆ ಕಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಅಂತೇಳಿ ಅದನ್ನು ಗಾಳಿಯಲ್ಲಿ ಕಳಿಸ್ಕೊಟ್ಬಿಡಿ, ಅದನ್ನು ಯೂನಿವರ್ಸ್ಗೆ ಕಳಿಸ್ಕೊಟ್ಬಿಡಿ. ಕಳಿಸ್ಕೊಟ್ಟ ಮೇಲೆ ಆ ಒಂದು ವಿಚಾರದ ಬಗ್ಗೆ ನೀವು ಯಾವುದೇ ರೀತಿ ಆಲೋಚನೆಗಳನ್ನು ಇಟ್ಕೋಬೇಡಿ. ಎಲ್ಲ ಭಗವಂತನಿಗೆ ಸೇರಿದ್ದು, ವಿಶ್ವಕ್ಕೆ ಸೇರಿದ್ದು. ಅದು ಗೊತ್ತು ನಿಮಗೆ ಏನು ಕೊಡಬೇಕು, ಯಾವ ಸಂದರ್ಭಕ್ಕೆ ಕೊಡಬೇಕು, ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದು ಯೂನಿವರ್ಸಿಗೆ ಗೊತ್ತು. ಹಾಗಾಗಿ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ನೀವೇನು ಬಯಸ್ತಾ ಇದ್ದೀರೋ, ಅದು ಯಾವ್ದು ನಿಮಗೆ ಒಳ್ಳೆಯದೋ ಅದು ಖಂಡಿತ ಸಿಗುತ್ತೆ. ಹಾಗೆ ನಿಮ್ಮ ಸಮಸ್ಯೆಗಳು ಸಂಪೂರ್ಣವಾಗಿ ಸರಿ ಹೋಗುತ್ತೆ. ಈ ಒಂದು ಟೆಕ್ನಿಕ್ನ ನೀವು ಬಳಸೋದನ್ನು ಮರಿಬೇಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ ಅಥವಾ ಸಂಧ್ಯಾಕಾಲ, ಅಂದರೆ ಸಂಜೆ ಸಾಯಂಕಾಲ ಸೂರ್ಯಾಸ್ತದ ಸಮಯದಲ್ಲಿ ನೀವು ಮಾಡೋದು ಬಹಳ ಒಳ್ಳೆಯದು. ನೀವೇನಾದರೂ ಕೆಲಸ ಕಾರ್ಯದಲ್ಲಿದ್ದೀರಾ, ಕೆಲಸಕ್ಕೆ ಹೋಗಬೇಕು ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ. ಇಲ್ಲ ನಂಗೆ ಆಗ್ತಿಲ್ಲ ಅಂದರೆ ಸಂಧ್ಯಾಕಾಲ ಮುಗಿದ ಮೇಲೂ ಕೂಡ ಮಾಡಬಹುದು. 31ನೇ ತಾರೀಕು ಕಳಿಯೋದ್ರ ಒಳಗಡೆ ಮಾಡಿ. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳುತ್ತೆ. ನನ್ನ ಜೀವನದಲ್ಲಿ ಇದ್ದಂತಹ ಎಲ್ಲ ಕೆಟ್ಟ ವಿಚಾರಗಳನ್ನು ನಾನಿಲ್ಲಿ ಕಳೆದು ಬಿಟ್ಟು ಮುಗಿಸಿ ಅದೆಲ್ಲ ಮುಗಿದೋಯ್ತಾ ಇದೆ ಅಂತ ಅನ್ಕೋತಾ ಹೊಸ ವರ್ಷವನ್ನು ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನಾನು ತುಂಬ ಹ್ಯಾಪಿಯಾಗಿದ್ದೀನಿ. ಎಷ್ಟು ನಿಮ್ಮ ಮನಸ್ಸು ಹಗೂರಾಗತ್ತೆ ಅನ್ನೋದನ್ನು ನೋಡಿ. ಕಂಪ್ಲೀಟ್ ನೀವು ಫ್ರೀ ಆಗ್ತೀರಾ, ನಿಮ್ಮ ಮನಸ್ಸು ಕಂಪ್ಲೀಟ್ ಹಗೂರಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೋ ಒಂದು ಹೊಸತು ಅನ್ನೋದು ನಿಮ್ಗೆ ನಂಬಿಕೆ ಹುಟ್ಟುತ್ತೆ. ನಂಬಿಕೆಯೇ ಜೀವನ. ಆಗ ಹೊಸ ವಿಚಾರಗಳು, ನಿಮಗೆ ಒಳಿತಾದಂಥ ಘಟನೆಗಳು ನಡೀಲಿಕ್ಕೆ ನಿಮ್ಮ ಆರ ಸುಲಭವಾಗಿ ಶೀಘ್ರವಾಗಿ ಸಿಗೋದಕ್ಕೆ ನೀವು ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀರ. ಹಾಗೆ 2026ನ್ನು ಯಾವ ರೀತಿ ಸ್ವಾಗತ ಮಾಡಬೇಕು ಅಂತ ನನ್ನ ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.